TSP ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ 24% ಜನ ಇದ್ದಾರೆ. ಅವರು 24.1% ಜನ ಇದ್ದಾರೆ.
They are part of Hindus.
ಅವ್ರಿಗೆ 42,000 ಕೋಟಿ,
SCP
ಮೈನಾರಿಟಿಗೆ 4,500 ಕೋಟಿ, OBCಗೆ
4,300 ಕೋಟಿ ಸರ್.
4,300 ಕೋಟಿ. ಯಾರು ಹೇಳವ?
ಇಲ್ಲಿ ಕೊಟ್ಟಿದ್ದೀವಲ್ಲ SCP, TSP ಮತ್ತೆ ಎಲ್ಲ ಇದು ಬರ್ತದಲ್ಲ
42,000 ಕೋಟಿ ಅಂದಾಗ ಹೆಚ್ಚಾಯ್ತು ಅಂತ ಹೇಳಲೇ ಇಲ್ಲ.
Sir. Minority sir
SCP TSP ನಲ್ಲಿ 24% ಜನ ಇದ್ದಾರೆ. ಈಗ ಬಹಳ ಮಾತಾಡ್ತಾರೆ ಅವರು. ಬಿಜೆಪಿ ಕೇಂದ್ರ ಸರ್ಕಾರ ಆಗಲಿ, ಬಿಜೆಪಿ ಅಧಿಕಾರದಲ್ಲಿರ್ತಕ್ಕಂಥ ರಾಜ್ಯ ಸರ್ಕಾರಗಳಾಗಲಿ, SCP TSP act ಮಾಡಿದ್ರೆ ತೋರಿಸ್ಲಿ ನೋಡೋಣ. Let them show. ಇಡೀ ಕೇಂದ್ರ ಸರ್ಕಾರ 17 ವರ್ಷ ಅಧಿಕಾರ ಮಾಡಿದ್ದಾರೆ ಕೇಂದ್ರದಲ್ಲಿ. ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗದವರಿಗೆ ಕಾನೂನು ಮಾಡಿ ಅವ್ರ ಜನಸಂಖ್ಯೆಗೆ ಅನುಗುಣವಾಗಿ ಅಭಿವೃದ್ಧಿ ಹಣ ಖರ್ಚು ಮಾಡ್ತಕ್ಕಂಥದ್ದನ್ನ ತೋರಿಸ್ಲಿ ನೋಡೋಣ.
ಆಕ್ಟ್ ಮಾಡಲಿಲ್ಲ Any BJP states.
Any BJP state, as a matter of fact. ಅಲ್ಲಿ ಮಾಡಿ ಅಂತ ಕೇಳಕ್ ಧೈರ್ಯ ಇಲ್ಲ ಇವರಿಗೆ. ಕರ್ನಾಟಕದಲ್ಲಿ ಮಾಡಿರೋ ರೀತಿಯಲ್ಲಿ ಮಾಡ್ರಿ ಅಂತ. ಇಲ್ಲಿ ಮುಸಲ್ಮಾನರಿಗೆ, ಕ್ರಿಶ್ಚಿಯನ್ರಿಗೆ ಹೆಚ್ಚು ಮಾಡ್ಬಿಟ್ರಿ, ಮುಸಲ್ಮಾನರಿಗೆ ಹೆಚ್ಚು ಮಾಡ್ಬಿಟ್ರಿ, ಮೈನಾರಿಟೀಸ್ಗೆ ಹೆಚ್ಚು ಮಾಡ್ಬಿಟ್ರಿ ಅಂತ ಹೇಳಕ್ ಬರ್ತಾರೆ. What moral right they have? What moral right they have? See, ಏನಿದೆ, ನಾ ಇನ್ನೂ ಕ್ವಶನ್ಗೆ ಬಂದಿಲ್ಲ, ತಾಳಯ ಕ್ವಶನ್ಗೆ ಬಂದಿಲ್ಲಪ್ಪ, ಆಮೇಲೆ ಕೇಳಿ. ಈಗ my point is, ಇದು ಎಲ್ರಿಗೂ ಸಾಮಾಜಿಕ ಶಕ್ತಿ ಕೊಡೋದು. ಈಗ ಮೈನಾರಿಟೀಸ್ಗೆ ನಾವು ಯಾಕೆ ಹೆಚ್ಚು ಕೊಡ್ಬೇಕಾಗಿ ಬಂದಿದೆ ಈ ಸಾರಿ ಅಂತಂದ್ರೆ,
ಕಳೆದ ಸಾರಿ
ಅವರಿಗೆ ಎಜುಕೇಶನ್ ಇದೆಯಾ?
ಸರ್ ಎಜುಕೇಷನ್ನಲ್ಲಿ 25 ಅದರ್ಸ್ ಇದೆ, 75 ಮೈನಾರಿಟಿ. ಅಲ್ಲಿ ಅದರ್ಸ್ಗೂ ಕೊಡ್ತೀವಿ ಅವರು. ಈಗ
ಇರ್ತದೆ ಅಂದ್ರೆ
ರೆಸಿಡೆನ್ಷಿಯಲ್ ಸ್ಕೂಲ್ ಆ್ಯಂಡ್ ಕಾಲೇಜ್ನಲ್ಲಿ 100 ಸೀಟ್ ಇದ್ದರೆ 25 ಅದರ್ಸ್, 75 ಮಂದಿ ಮೈನಾರಿಟಿ.
ಆಮೇಲೆ ನಾವು ಮೈನಾರಿಟೀಸ್ ಇನ್ಸ್ಟಿಟ್ಯೂಷನ್ಗಳು ಮಾಡಿದ್ರು ಕೂಡ ಎಜುಕೇಶನ್ 75% ಮೈನಾರಿಟೀಸ್ಗೆ, 25% ಬೇರೆಯವ್ರಿಗೂ ಕೊಡ್ತೀವಿ, ಅದರ್ಸ್ಗೂ ಕೊಡ್ತೀವಿ.
ಅದರ್ಸ್,
See, what is the percentage of literacy among minorities?
other than minority.
The lowest.
ಅದಕ್ಕೆ ನಾವು ಸಮಾನತೆಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು.
ಸಬ್ಕೆ ಸಾಥ್ ಸಬ್ಕೆ ವಿಕಾಸ್.
ಸಬ್ಕೆ ಸಾ, ನಾವು ಅವ್ರ ತರ ಹೇಳೋದು ಇಲ್ಲ, ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಂತ ಹೇಳೋದಿಲ್ಲ. ಅದು ಹೇಳಿ ಹೇಳಿ ಇವ್ರಿಗೆ ಅನ್ಯಾಯ ಮಾಡೋದು. ಅದರಿಂದ ಅವರು ಹಲಾಲ್ ಬಜೆಟ್ ಅಂತ ಹೇಳೋದು ಅಥವಾ ಇನ್ಯಾವುದೋ ಬಜೆಟ್ ಅಂತ ಹೇಳೋದು, ಪಾಕಿಸ್ತಾನ ಬಜೆಟ್ ಅಂತ ಹೇಳೋದು, ಅವರ ಸೆಕ್ಯುಲರಿಸಂ ವಿರೋಧಿಗಳು ಅನ್ನೋ ಭಾವನೆ ತೋರಿಸುತ್ತೆ.
75-25.
ಇದು ಬಹುತ್ವದ ದೇಶ, ಎಲ್ಲರನ್ನೂ ಸಮಾನವಾಗಿ ಕಾಣಬೇಕಾಗಿರ್ತಕ್ಕಂಥದ್ದು, ಎಲ್ಲ ಧರ್ಮಗಳನ್ನು ಕೂಡ ಸಮಾನವಾಗಿ ಕಾಣಬೇಕಾಗಿರ್ತಕ್ಕಂಥದ್ದು. ಬರೀ ಯಾವುದೋ ಒಂದು ಧರ್ಮ ಅಥವಾ ಒಂದು ಜಾತಿ ಅಥವಾ ಒಂದು ಗುಂಪಿನ ದೇಶ ಅಲ್ಲ ಇದು. ಅದರಿಂದ ಇವರು these people ಅವರಿಗೆ they are totally against secularism. ಸಂವಿಧಾನ ಏನ್ ಹೇಳ್ತದೆ? ಎಲ್ರಿಗೂ ಸಮಾನ ಅವಕಾಶಗಳನ್ನು ಕೊಡಿ, ಎಲ್ರಿಗೂ ಎಲ್ಲ ಅಧಿಕಾರ ಇರ್ಬೋದು, ಸಂಪತ್ತಿರ್ಬೋದು, ಬೇರೆ ಅವಕಾಶಗಳಿರ್ಬೋದು, ಎಲ್ರಿಗೂ ಸಮಾನ ಅವಕಾಶಗಳು ಕೊಡಿ ಅಂತ ಹೇಳ್ತದೆ. ಮತ್ತೆ ಸಂವಿಧಾನ ಹೇಳೋದು ಮತ್ತೆ ಸಂವಿಧಾನದಲ್ಲಿರ್ತಕ್ಕಂಥ ವಿಚಾರಗಳಿಗೆ ವಿರುದ್ಧವಾಗಿರ್ತಕ್ಕಂಥದ್ದು. This is very bad. So ಅದರಿಂದ ಬಿಜೆಪಿ ಅವರು, ನಾನು ಉತ್ತರ ಹೇಳುವಾಗ ಅಸೆಂಬ್ಲಿನಲ್ಲಿ ಉತ್ತರ ಹೇಳ್ತೀನಿ, ಹೇಗೆ ಇವರು ಸಂಕುಚಿತ ಮನೋಭಾವ ಇರ್ತಕ್ಕಂಥವ್ರು, ಹೇಗೆ ಸಂವಿಧಾನಕ್ಕೆ ವಿರುದ್ಧವಾಗಿದ್ದಾರೆ ಇವರು, ಸಂವಿಧಾನದ ಧ್ಯೇಯೋದ್ದೇಶಗಳಿಗೆ ವಿರುದ್ಧವಾಗಿದ್ದಾರೆ ಇವರು, ಸೆಕ್ಯುಲರಿಸಂಗೆ ವಿರುದ್ಧವಾಗಿದ್ದಾರೆ ಇವರು, ಬಹುತ್ವಕ್ಕೆ ವಿರುದ್ಧವಾಗಿದ್ದಾರೆ ಇವರು, ಇದೆಲ್ಲ ಉತ್ತರ ಹೇಳುವಾಗ ಹೇಳ್ತೀನಿ. ಬಟ್ ಇಲ್ಲೆಲ್ಲ ಡೀಟೇಲ್ ಎಲ್ಲ ಹೇಳಕ್ ಹೋಗೋದಿಲ್ಲ ನಾನು. ಈ ಬಜೆಟ್ ಇದೆಯಲ್ಲ, ದೂರದೃಷ್ಟಿ ಇರ್ತಕ್ಕಂಥದ್ದು.